ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತಿನ ಒಂದು ಘಟನೆ suvarna soudha ದ ಆವರಣ ರಣಾಂಗಣ ಆಗುವ ರೀತಿಯಲ್ಲಿ ಆಗಿಬಿಡ್ತು. ತೀವ್ರವಾದಂತಹ ಪ್ರತಿಭಟನೆ, ಜಟಾಪಟಿ, ಹೈಡ್ರಾಮಾ ಇಂಥದ್ದೆಲ್ಲವೂ ಕೂಡ suvarna soudha ದಲ್ಲಿ ಸೃಷ್ಟಿಯಾಗಿ ಬಿಡ್ತು. ಅದಕ್ಕೆ ಕಾರಣ ct Ravi ಹಾಗೆ lakshmi Hebbalkar ನಡುವಿನ ಜಟಾಪಟಿ ಅಥವಾ ಹೇಳಿಕೆಯೊಂದಕ್ಕೆ ಸಂಬಂಧಪಟ್ಟ ಹಾಗಿನ ಸಂಘರ್ಷ. ಹಾಗಾದ್ರೆ ಅಸಲಿಗೆ ಆಗಿದ್ದೇನು, ಅದಾದ ಬಳಿಕ ಆದಂತಹ ಬೆಳವಣಿಗೆ ಏನು, ಇಂತಹ ಬೆಳವಣಿಗೆಗೆ ಕರ್ನಾಟಕ ಸಾಕ್ಷಿ ಆಯ್ತಲ್ಲ, ಇದೆಲ್ಲವೂ ಕೂಡ ಸರಿನಾ? ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಈ ವಿಡಿಯೋದಲ್ಲಿ ಪ್ರಸ್ತುತಪಡಿಸ್ತಾ ಹೋಗ್ತೇನೆ. ಮೊದಲಿಗೆ ಏನಾಯ್ತು ಅನ್ನುವಂಥ ವಿಚಾರವನ್ನ ಗಮನಿಸೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಆದರೆ ಈ ಬಾರಿ ಅಧಿವೇಶನದಲ್ಲಿ ನಾವಂದುಕೊಂಡ ರೀತಿಯಾದಂತಹ ಪ್ರಮುಖ ವಿಚಾರಗಳು ಚರ್ಚೆಗೆ ಬರಲೇ ಇಲ್ಲ. ಬೆಳಗಾವಿಯಲ್ಲಿ ಅಧಿವೇಶನ ನಡೆಸುವಂತ ಉದ್ದೇಶ ಏನು? ಉತ್ತರ ಕರ್ನಾಟಕ ಭಾಗದ ವಿಚಾರಗಳು ಚರ್ಚೆಗೆ ಬರಬೇಕು, ಅಲ್ಲಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಅಂತ ಹೇಳಿ. ಆದರೆ ಬಹುತೇಕ ಸದನಗಳು ಇತ್ತೀಚೆಗೆ ಹೇಗಾಗ್ತಿದ್ದಾವೆ ಅಂದ್ರೆ, ಒಂದಷ್ಟು ಕಾಂಟ್ರವರ್ಸಿ ಆಗಿರುತ್ತೆ, ಅಥವಾ ರಾಜ್ಯ ಸರ್ಕಾರದ ಒಂದಷ್ಟು ವಿಚಾರ ಇರುತ್ತೆ, ವಿಪಕ್ಷಗಳ ಒಂದಷ್ಟು ವಿಚಾರ ಇರುತ್ತೆ, ಒಂದಷ್ಟು ಹೌದು ತೀರಾ ಗಂಭೀರವಾದಂಥ ವಿಚಾರ, ಇನ್ನೊಂದಷ್ಟು ಸಂಗತಿ ಸಣ್ಣ ಪುಟ್ಟ ವಿಚಾರಗಳಿರುತ್ತೆ. ಹೀಗಾಗಿ ವಿಪಕ್ಷಗಳು ಆಡಳಿತ ಪಕ್ಷವನ್ನ ಹೆಣೆಯೋದಕ್ಕೊಂದು ಬ್ರಹ್ಮಾಸ್ತ್ರವನ್ನ ಇಟ್ಕೊಳ್ಳೋದು, ಅದಕ್ಕೆ ಉತ್ತರವನ್ನ ಕೊಡೋದಕ್ಕೆ ಇವರೊಂದು ಗುರಾಣಿಯನ್ನ ಇಟ್ಕೊಳ್ಳೋದು, ಅಧಿವೇಶನದಲ್ಲಿ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಚ್ಚಾಟ, ಕಿತ್ತಾಟ, ಸಂಘರ್ಷ ಇಂಥದ್ದು ನಡೆದು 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 ಅಧಿವೇಶನದ ಆ ಸಮಯವನ್ನೇ ಹಾಳು ಮಾಡ ಹಾಕಿಬಿಡ್ತಾರೆ. ಹೀಗಾಗಿ ಇತ್ತೀಚೆಗೆ ಅಧಿವೇಶನ ಅಂದಾಗ ಯಾರು ಕೂಡ ಅಧಿವೇಶನದ ಎಲ್ಲೋ ಒಂದು ಚರ್ಚೆ ಆಗುತ್ತೆ, ಕುತೂಹಲದಿಂದ ನೋಡೋಣ ಅಂತಹ ಮನಸ್ಥಿತಿ ಯಾರಿಗೂ ಕೂಡ ಬರೋದಿಲ್ಲ. ಒಂದು ಕಾಲದಲ್ಲಿ ಅಂತಹ ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಅಧಿವೇಶನದ ಚರ್ಚೆಗಳು ಅಂದ್ರೆ ಜನ ಕುತೂಹಲದಿಂದ ಕಾಯ್ದು ನೋಡ್ತಾ ಇದ್ರು. ಆದ್ರೆ ಈಗ ಮಾತ್ರ ಅಂಥದ್ದು ಇಲ್ಲವೇ ಇಲ್ಲ ಬಿಡಿ, ಎಲ್ಲವೂ ಕೂಡ ಹೊರಟೋಗ್ಬಿಟ್ಟಿದೆ. ನಮ್ಮ ತೆರಿಗೆ ಹಣದಲ್ಲಿ ಅಧಿವೇಶನ ನಡೆಯುತ್ತೆ, ಗಂಟೆಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಪ್ರಯೋಜನ ಏನು? ಅದರಿಂದ ಸಿಕ್ಕಂತ ಫಲ ಏನು ಅಂದ್ರೆ ಶೂನ್ಯ. ಈಗ ಇವತ್ತಿನ ವಿಚಾರಕ್ಕೆ ಬರೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಚಳಿಗಾಲದ ಅಧಿವೇಶನ ಕೊನೆಯ ದಿನ ಪರಿಷತ್ನಲ್ಲಿ ಇವತ್ತು ಅಂಬೇಡ್ಕರ್ ವಿಚಾರಕ್ಕೆ ಸಂಬಂಧಪಟ್ಟ ಚರ್ಚೆ ನಡೀತಾ ಇತ್ತು. ಅಮಿತ್ ಶಾ ಹೇಳಿಕೆಯೊಂದರ ವಿಚಾರ ಆಡಳಿತ ಪಕ್ಷ ಹಾಗೆ ವಿಪಕ್ಷಗಳ ನಡುವಿನ ಜಟಾಪಟಿಗೆ ಕಾರಣ ಆಗಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ನಡೆಯುವಾಗ ಪರಸ್ಪರ ಮೂದಲಿಕೆ ನಡೀತಾ ಇತ್ತು. ಬಿಜೆಪಿಯವರು ಕಾಂಗ್ರೆಸ್ ಅನ್ನ ಟೀಕಿಸ್ತಾ ಇದ್ರು. ಏನಂತ? ರಾಹುಲ್ ಗಾಂಧಿ ಡ್ರಗ್ ಅಡಿಕ್ಟ್, ಜೊತೆಗೆ ಅಂಬೇಡ್ಕರ್ ಇದ್ರಲ್ಲ, ಅಂಬೇಡ್ಕರ್ಗೆ ಕಾಂಗ್ರೆಸ್ನವರು ಮಾಡಿದಂತಷ್ಟು ಅವಮಾನವನ್ನು ಯಾರೂ ಕೂಡ ಮಾಡಿಲ್ಲ. ಎರಡೆರಡು ಚುನಾವಣೆಯಲ್ಲಿ ಅಂಬೇಡ್ಕರ್ನ ಸೋಲಿಸಿ ಬಿಟ್ರು, ಅಂಬೇಡ್ಕರ್ ವಿರುದ್ಧ ನೆಹರು ಪ್ರಚಾರ ಮಾಡಿಬಿಟ್ರು, ಜೊತೆಗೆ ಅಂಬೇಡ್ಕರ್ಗೆ ಭಾರತ ರತ್ನವನ್ನ ಕೊಡ್ಲಿಲ್ಲ, ಅವರ ಕೊನೆಯ ದಿನಗಳಲ್ಲೂ ಕೂಡ ಅವ್ರನ್ನ ನೋಯಿಸುವಂತ ಕೆಲಸ ಆಯ್ತು, ಅವರಿಗೆ ಒಂದು ಸಣ್ಣ ಜಾಗವನ್ನು ಕೂಡ ಕೊಡ್ಲಿಲ್ಲ, ಈ ರೀತಿಯಾಗಿ ಕಾಂಗ್ರೆಸ್ನವರು ನಿರಂತರವಾಗಿ ಅವಮಾನ ಮಾಡ್ಕೊಂಡು ಬಂದ್ಬಿಟ್ರು, ಇವತ್ತು ಅಂಬೇಡ್ಕರ್ ಬಗ್ಗೆ ಮಾತಾಡ್ತಿದ್ದಾರೆ ಎನ್ನುವಂತ ವಿಚಾರವನ್ನ ಇವರು ಪ್ರಸ್ತಾಪ ಮಾಡ್ತಾರೆ. ಯಾರು? ವಿಪಕ್ಷದವರು. ಆಗ ರಾಹುಲ್ ಗಾಂಧಿ ಡ್ರಗ್ ಅಡಿಕ್ಟ್ ಎನ್ನುವಂತ ವಿಚಾರ ಬರುತ್ತೆ. ಆಗ lakshmi Hebbalkar ಸೇರಿದಂತೆ ಕಾಂಗ್ರೆಸ್ನ ನಾಯಕರು ಏನ್ ಮಾಡ್ತಾ ಇದ್ರು? ಅಮಿತ್ ಶಾರನ್ನ ಟೀಕಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಯಾವಾಗ CT Ravi Rahul Gandhi drug addict ಅಂದ್ರು, ಆಗ lakshmi Hebbalkar ಹೇಳ್ತಾರೆ ct Ravi ಕೊಲೆಗಾರ ಅಂತ. ಈ ct Ravi ಹಳೆದೊಂದು ಆಕ್ಸಿಡೆಂಟ್ ಕೇಸ್ ಇದೆ ನೋಡಿ, ಆನಂತರ ಏನಾಯ್ತು ಗೊತ್ತಿಲ್ಲ ಆ ಕೇಸ್ ವಿಚಾರವನ್ನು ತಲೆಯಲ್ಲಿ ಇಟ್ಕೊಂಡು ct Ravi ಕೊಲೆಗಾರ ಅಂತಾರೆ. ಆಗ ct Ravi ಏನೋ lakshmi Hebbalkar ಗೆ ಬಳಸಬಾರದಂತ ಪದವನ್ನ ಬಳಸಿ ಬಿಟ್ರಂತೆ. ಈಗಾಗಲೇ ಮಾಧ್ಯಮಗಳಲ್ಲಿ ನೀವು ನೋಡಿರ್ತೀರಿ, ಆ ಪದವನ್ನ ಬಳಸಬಾರ್ದು, ಆದ್ರೂ ಕೂಡ ಹೇಳಬೇಕಾದಂತ ಅನಿವಾರ್ಯತೆ, ಯಾಕಂದ್ರೆ ಒಂದಷ್ಟು ಜನಕ್ಕೆ ಅರ್ಥ ಆಗೋದಿಲ್ಲ ಎನ್ನುವಂತ ಕಾರಣಕ್ಕಾಗಿ ಪ್ರಾಸ್ಟಿಟ್ಯೂಟ್ ಎನ್ನುವಂತ ಪದ, ಕನ್ನಡದಲ್ಲಿ ವೇಶ್ಯೆ ಅಂತ ಕರಿತೀವಲ್ಲ, ಆ ಪದವನ್ನ ಬಳಸಿದ್ರಂತೆ. ಅದು ಕೂಡ ನಿರಂತರವಾಗಿ 10 ಬಾರಿ ಹೇಳ್ತಾರಂತೆ, ನೀನು ಪ್ರಾಸ್ಟಿಟ್ಯೂಟ್ ಪ್ರಾಸ್ಟಿಟ್ಯೂಟ್ ಎನ್ನುವ ರೀತಿಯಲ್ಲಿ ct Ravi Lakshmi Hebbalkar ಗೆ ಹೇಳ್ತಾರಂತೆ. ಸ್ವಲ್ಪ ಹೊತ್ತು ಆಗ್ತಿದ್ದ ಹಾಗೆ ಈ ವಿಚಾರ ತಲ್ಲಣ ಸೃಷ್ಟಿ ಮಾಡೋದಕ್ಕೆ ಶುರುವಾಗುತ್ತೆ. lakshmi Hebbalkar ಸೀದಾ ಬಿಜೆಪಿ ಒಂದಷ್ಟು ನಾಯಕರ ಬಳಿ ಹೋಗಿ ಹೇಳ್ತಾರೆ, ನಿಮ್ ಕಡೆಯವರು ನನಗೆ ಹೀಗಂದ್ರು ಅಂತ ಹೇಳಿ. ಆಮೇಲೆ lakshmi Hebbalkar ಹೇಳ್ತಾರೆ ct ರವಿನೇ ಹೀಗಂದಿದ್ದು ಅಂತ ಹೇಳಿ. ಅದಾದ ಬಳಿಕ ಕಣ್ಣೀರ್ ಹಾಕ್ತಾ ಸಭಾಪತಿಯವರ ಕೊಠಡಿಗೆ ಓಡಿ ಹೋಗಿ ಬಿಡ್ತಾರೆ. ನೋಡಿ, ನನಗೆ ct Ravi ಹೀಗಂದು ಬಿಟ್ರು ಅಂತ ಹೇಳಿ. ಆ ನಂತರ ಈ ವಿಚಾರ ಮಾಧ್ಯಮಗಳಲ್ಲಿ ಪ್ರಸಾರ ಆಗೋದಕ್ಕೆ ಶುರುವಾಯಿತು. ತೀವ್ರ ಜಟಾಪಟಿ ಕಾರಣವಾಯಿತು. ತಕ್ಷಣವೇ DK shivakumar ಕೂಡ ಓಡ್ ಬರ್ತಾರೆ, ಅವರು ಕೂಡ ಸಭಾಪತಿಗಳ ಕೊಠಡಿಗೆ ಹೋಗ್ತಾರೆ. ಅವರೆಲ್ಲರೂ ಕೂಡ ಒತ್ತಾಯ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ct ರವಿಯನ್ನ ಉಚ್ಚಾಟನೆ ಮಾಡಬೇಕು, ಜೊತೆಗೆ ಕಾನೂನು ರೀತಿಯಲ್ಲೂ ಕೂಡ ಕ್ರಮ ಆಗಬೇಕು ಅಂತ. ಈಗ ಸಭಾಪತಿಗಳು ಅವ್ರನ್ನ ಉಚ್ಚಾಟನೆ ಮಾಡಿ ಕಾನೂನು ರೀತಿಯಲ್ಲಿ ಕ್ರಮಕ್ಕೆ ಏನ್ ಮಾಡಬೇಕು ಅದನ್ನ ನಾವು ಮಾಡ್ತೀವಿ, ಪೊಲೀಸ್ ದೂರನ್ನ ಕೊಡ್ತೀವಿ, ಆ ರೀತಿಯಾಗಿ ಒಂದಷ್ಟು ಕ್ರಮ ತೆಗೆದುಕೊಳ್ತೀವಿ ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಅದಾದ ಬಳಿಕಿನ ವಾದ ಪ್ರತಿವಾದ ಏನಪ್ಪಾ ಅಂದ್ರೆ, ಕಾಂಗ್ರೆಸ್ನವರ ವಾದ ಹೌದು ct Ravi ಹೇಳಿದ್ದು ಅಂತ. Siddaramaiah ನವರ ಮಗ ಯತೀಂದ್ರ ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ, ನಾನು ಸ್ಪಷ್ಟವಾಗಿ ಕೇಳಿಸ್ಕೊಂಡೆ ಅಂತ. MLC Nagaraj Yadav ಕೂಡ ಹೇಳ್ತಿದ್ದಾರೆ, ನಾನು ಕೇಳಿಸ್ಕೊಂಡೆ ಅಂತ. ಉಮಾಶ್ರೀ ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ, ಹೌದು ನಾನು ಕೇಳಿಸ್ಕೊಂಡೆ, ನಮ್ಗೆಲ್ರಿಗೂ ಆಶ್ಚರ್ಯ ಆಗಿಬಿಡ್ತು ಇಂತಹ ಮಾತನ್ನ ct Ravi ಹೇಳ್ತಿದ್ದಾರಲ್ಲ ಅಂತ. ಇನ್ನು ಬಿಜೆಪಿ ನಾಯಕರು ಹೇಳ್ತಾ ಇರೋದು, ನಾವ್ಯಾರು ಕೂಡ ಅಂಥದ್ದನ್ನು ಕೇಳಿಸ್ಕೊಂಡಿಲ್ಲ, ct Ravi ಹಾಗೆ ಹೇಳಿದ್ದಾರಂದ್ರೆ ನಂಬೋದಿಕ್ ಸಾಧ್ಯ ಇಲ್ಲ ಅಂತ. ct Ravi ವಾದ ಏನಪ್ಪಾ ಅಂದ್ರೆ, ನಾನು ಹಾಗೆ ಹೇಳುವಂತ ಮನುಷ್ಯ ಅಲ್ಲ, ನಾನು ಹೇಳೇ ಇಲ್ಲ, ಹಾಗೇನಾದ್ರೂ ಹೇಳಿದ್ರೆ ಆಡಿಯೋ ವಿಡಿಯೋ ಇರುತ್ತಲ್ಲ ಅದರ ಪರಿಶೀಲನೆಯನ್ನ ಮಾಡ್ಲಿ ಅಂತ ಅವರು ಕೂಡ ಪಟ್ಟು ಹಿಡಿದು ಕುಳಿತುಕೊಂಡಿದ್ದಾರೆ. ಸದ್ಯ ಆಡಿಯೋ ವಿಡಿಯೋ ಪರಿಶೀಲನೆ ಅಂತ ನಡೀತಾ ಇದೆ. ಸಚಿವರಾಗಿರುವಂತಹ HK Patil ಕೂಡ ಸಭಾಪತಿ ಜೊತೆಗೆ ಬಸವರಾಜ್ ಹೊರಟ್ಟಿ ಜೊತೆಗೆ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತುಕತೆ ಎಲ್ಲವೂ ಕೂಡ ನಡೆಸಿದ್ರು. ಇದೆಲ್ಲವೂ ಕೂಡ ಒಂದು ಹಂತಕ್ಕಾಯ್ತಾ. ಅದಾದ ಬಳಿಕ ಒಂದು ರೀತಿಯಲ್ಲಿ suvarna soudha ರಣಾಂಗಣ ಆಗಿಬಿಡ್ತು. ಇದ್ದಕ್ಕಿದ್ದ ಹಾಗೆ ಒಂದಷ್ಟು ಜನ ಒಳಗಡೆ ನುಗ್ಗೋದಿಕ್ ಶುರು ಮಾಡ್ಕೊಂಡು ಬಿಡ್ತಾರೆ. ct Ravi ಮೇಲೆ ಹಲ್ಲೆಗೆ ಪ್ರಯತ್ನವನ್ನ ನಡೆದು ಬಿಡುತ್ತೆ. ಇನ್ನೇನು ಸ್ವಲ್ಪ ಬಿಟ್ಟಿದ್ರು ct ರವಿಗೆ ಇವತ್ತು ಹೊಡೆತವನ್ನ ಕೊಟ್ಟು ಬಿಡ್ತಿದ್ರು ಅಂತ ಕಾಣುತ್ತೆ ಒಂದಷ್ಟು ಜನ. lakshmi Hebbalkar PS ಸೇರಿದಂತೆ ಒಂದಷ್ಟು ಜನ ನುಗ್ಗಿ ಬಿಡ್ತಾರೆ. ಇನ್ನು ಸುವರ್ಣಸೌಧವರೆಗೆ ಕಲಾಪ ನಡೆಯುವಂತ ಸಂದರ್ಭದಲ್ಲಿ ಜನ ಒಳಗಡೆ ಹೇಗ್ ಬಿಟ್ರೋ ಗೊತ್ತಿಲ್ಲ. ಎಂತ ದೊಡ್ಡ ಭದ್ರತಾ ಲೋಪ ನೋಡಿ ಅದು. ಆ ರೀತಿಯಾಗಿ ಜನ ಒಳಗಡೆ ಬಂದು ಒಳ್ಳೆ ಗೂಂಡಾಗಿರಿ ಮಾಡುವ ರೀತಿಯಲ್ಲಿ ಮಾಡಿಬಿಟ್ರು. ನಾವು ct Ravi ಸಮರ್ಥನೆ ಮಾಡ್ಕೊಳ್ತಿಲ್ಲ, ಆದ್ರೆ ಆ ರೀತಿಯಾಗಿ ಯಾರು ಕೂಡ ನುಗ್ಗೋದಿದೆಯಲ್ಲ, ಅದು ಸರಿ ಅಲ್ವೇ ಅಲ್ಲ. ಒಟ್ಟಾರೆ ಇಷ್ಟು ಬೆಳವಣಿಗೆ ಆಗಿದೆ. ಈಗಲೂ ಒಂದಷ್ಟು ಚರ್ಚೆ ಮುಂದುವರಿತಿದೆ. lakshmi Hebbalkar ಅಂತೂ ಅದನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಮಾತಾಡುವ ಸಂದರ್ಭದಲ್ಲಿ ನಿನಗೆ ಹೆಂಡತಿ ಇಲ್ವೇನೋ, ನಿನಗೆ ಅಮ್ಮ ಇಲ್ವೇನೋ ಅಂತ ಹೇಳಿ ct ರವಿಯನ್ನ ನೇರವಾಗಿ ತರಾಟೆಗೆ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡಿದ್ರು. ಮುಂದೆ ct ರವಿಗೆ ಏನಾಗುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. ಆಡಿಯೋ ವಿಡಿಯೋ ಪರಿಶೀಲನೆ ನಡೀತಾ ಇದೆ. ಅದಾದ ಬಳಿಕ ct Ravi ಅಂದಿದ್ದು ಹೌದಾ ಅಲ್ವಾ, ಆ ಎಲ್ಲ ವಿಚಾರವೂ ಕೂಡ ಹೊರಗಡೆ ಬರಬೇಕಾಗತ್ತೆ. ಅದರ ಆಚೆಗೆ ಒಂದಷ್ಟು ವಿಚಾರವನ್ನು ಗಮನಿಸ್ತಾ ಹೋಗೋದಾದ್ರೆ, ನಿಜವಾಗ್ಲೂ ct Ravi ಏನಾದ್ರೂ ಅಂತ ಒಂದು ಪದವನ್ನ ಬಳಸಿದ್ರೆ ct Ravi ವಿರುದ್ಧ ಕಠಿಣವಾದಂತ ಕಾನೂನು ಕ್ರಮ ಆಗಬೇಕಾಗತ್ತೆ. ಓರ್ವ ಜನಪ್ರತಿನಿಧಿಯಾಗಿ ಏನ್ ಮಾತಾಡಬೇಕು ಏನ್ ಮಾತಾಡಬಾರದು ಅನ್ನೋದು ತಲೆಯಲ್ಲಿ ಇರಬೇಕಾಗತ್ತೆ. ಕನಿಷ್ಠ ಪ್ರಜ್ಞೆ ಪ್ರತಿಯೊಬ್ಬರಿಗೂ ಕೂಡ ಇರಲೇಬೇಕಾಗತ್ತೆ. ಯಾರೋ ಹಾದಿ ಬೀದಿಯಲ್ಲಿ ಹೋಗುವಂತ ವ್ಯಕ್ತಿ ಅಲ್ಲ, ಯಾರೋ ಪುಡಿ ರೌಡಿ ಅಲ್ಲ, ಯಾರೋ ಜನರ ಜೊತೆ ಕಿತ್ತಾಡುವಂತ ಗೂಂಡಾ ಅಲ್ಲ. ಓರ್ವ ಜನಪ್ರತಿನಿಧಿ, ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವಂತ ವ್ಯಕ್ತಿ ಇನ್ನೋರ್ವ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡುವ ಸಂದರ್ಭದಲ್ಲಿ 100 ಬಾರಿ ಯೋಚನೆ ಮಾಡಬೇಕು. ಹೆಣ್ಣು ಮಕ್ಕಳಂತಲ್ಲ, ಯಾರ ಬಗ್ಗೆನಾದ್ರೂ ಆಗ್ಲಿ ಪದವನ್ನ ಬಳಸುವಂತಹ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಇರಲೇಬೇಕಾಗತ್ತೆ. ಜೊತೆಗೆ ನಿನ್ನೆ ಮೊನ್ನೆ ಶಾಸಕರಾದಂಥ ವ್ಯಕ್ತಿ ಅಲ್ಲ, ಸುದೀರ್ಘವಾಗಿ ಶಾಸಕರಾಗಿರುವಂತಹ ವ್ಯಕ್ತಿ, ಜೊತೆಗೆ ಸಚಿವರಾಗಿಯೂ ಕೂಡ ಕೆಲಸವನ್ನ ಮಾಡಿರುವಂತಹ ಅನುಭವ ಇದೆ, ರಾಷ್ಟ್ರ ಮಟ್ಟದಲ್ಲೂ ಕೂಡ ವರ್ಕ್ ಮಾಡಿರುವಂತಹ ಅನುಭವ ಇದೆ. ct Ravi ಹಾಗೆ ಹೇಳಿದ್ರೆ ಅಂತ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಹಾಗೇನಾದ್ರೂ ಹೇಳಿದ್ರೆ ಅದು ಬಹಳ ದೊಡ್ಡ ಮಟ್ಟಿಗೆ ತಪ್ಪಾಗುತ್ತೆ. ct Ravi ವಿರುದ್ಧ ಯಾವ ರೀತಿಯ ಕ್ರಮ ತೆಗೆದುಕೊಳ್ಬೇಕು ಅಂಥದ್ದೇ ಕ್ರಮ ತೆಗೆದುಕೊಳ್ಬೇಕು. ಅದು ಎಲ್ಲಿವರೆಗೆ ಹೋಗಬೇಕಂದ್ರೆ ಮುಂದೊಂದಿನ ಟಿಕೆಟ್ ಅನ್ನ ಬಿಜೆಪಿ ನಾಯಕರು ನಿರಾಕರಿಸಬೇಕು. ಯಾಕಂದ್ರೆ ಬಿಜೆಪಿ ನಾಯಕರು ಹೇಳ್ತಿರ್ತಾರಲ್ಲ, ನಮ್ಮದು ಸಂಸ್ಕೃತಿಯ ಪಕ್ಷ, ನಮ್ದು ಆ ಪಕ್ಷ ಈ ಪಕ್ಷ ಅಂತ ಹೇಳಿ. ಹಾಗೇನಾದ್ರೂ ಆಗಿದ್ದೇ ಆದಲ್ಲಿ ct ರವಿಗೆ ಟಿಕೆಟ್ ಅನ್ನ ನಿರಾಕರಿಸುವ ಹಂತದವರೆಗೂ ಹೋಗಬೇಕು. ct Ravi ಮಾಡಿದ್ದು ತಪ್ಪು ಅಂತಾದ್ರೆ ಅಥವಾ ಆರೋಪ ಸಾಬೀತಾದ್ರೆ, ಆಡಿಯೋ ವಿಡಿಯೋದಲ್ಲಿ ಅದು ದಾಖಲಾಗಿದ್ರೆ ct Ravi ವಿರುದ್ಧ ಅತ್ಯಂತ ಕಠಿಣ ಕ್ರಮ ಆಗಬೇಕಾಗತ್ತೆ. ಯಾರೋ ಒಬ್ರು ಹೆಣ್ಣು ಮಗಳು ಇವತ್ತು ಎತ್ತರಕ್ಕೆ ಬಂದಿದ್ದಾರೆ ಅಂದ್ರೆ ಅವರ ಹಿಂದೆ 108 ಸಂಘರ್ಷ ಇರುತ್ತೆ, 108 ಹೋರಾಟ ಇರುತ್ತೆ, ಏನೋ ಆಗಿರುತ್ತೆ, ಏನೋ ಒಂದಷ್ಟು ಸಂಘರ್ಷಗಳನ್ನ ಮೆಟ್ಟಿ ನಿಂತು ಇವತ್ತು ಈ ಹಂತಕ್ಕೆ ಬಂದಿರ್ತಾರೆ. ಹೆಣ್ಣು ಮಕ್ಕಳು ಒಂದು ಹಂತಕ್ಕೆ ಬರೋದು ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ಲ. ನಾನು ಬರೀ lakshmi Hebbalkar ಒಬ್ಬರನ್ನ ಮನಸ್ಸಲ್ಲಿ ಇಟ್ಕೊಂಡು ಹೇಳ್ತಾ ಇಲ್ಲ, ಬಿಜೆಪಿಯಲ್ಲೂ ಕೂಡ ಸಾಕಷ್ಟು ನಾಯಕರಿದ್ದಾರೆ. ಉದಾಹರಣೆಗೆ ಶೋಭಾ ಕರಂದ್ಲಾಜೆ ಅಂತ ನಾಯಕರು, ಅವ್ರು ಇವತ್ತು ಈ ಹಂತಕ್ಕೆ ಬಂದಿದ್ದಾರೆ ಅಂದ್ರೆ ಅವ್ರ ಮೇಲಿರೋ ಆರೋಪ ಮತ್ತೊಂದು ಬಗೆದು ಅದೆಲ್ಲವನ್ನು ಕೂಡ ಬದಿಗಿಟ್ಟು ಅವ್ರ ಸಾಧನೆ ಬಗ್ಗೆ ನಾನು ಮಾತಾಡ್ತಾ ಇರೋದು. ಇಲ್ಲಿವರೆಗೆ ಬಂದಿದ್ದಾರೆ ಅಂದ್ರೆ ಅದು ಸಾಮಾನ್ಯವಾದಂಥ ಸಂಘರ್ಷ ಅಲ್ಲ. ಪುರುಷ ಪ್ರಧಾನವಾದಂಥ ಈ ರಾಷ್ಟ್ರದಲ್ಲಿ ಎಲ್ಲವನ್ನೂ ಕೂಡ ಮೆಟ್ಟಿ ನಿಂತು ಇವತ್ತು ಒಂದು ಹಂತಕ್ಕೆ ಬರ್ತಾರೆ ಅಂದ್ರೆ ಅದು ಸಾಧನೆಯೇ. lakshmi Hebbalkar, ಶೋಭಾ ಕರಂದ್ಲಾಜೆ, ಮೋಟಮ್ಮನವರಿದ್ರು, ಇನ್ನು ಬೇಕಾದಷ್ಟು ಜನ ಇದ್ದಾರೆ, ಉಮಾಶ್ರೀ ಅವರಾಗಿರ್ಬೋದು, ಈಗ ಸಾಕಷ್ಟು ಜನ, ಅವರೆಲ್ಲರ ಸಾಧನೆನೇ. ಆ ಸಾಧನೆಯನ್ನು ಇಟ್ಕೊಂಡು ನಾನು ಒಂದೇ ಪದದಲ್ಲಿ ಪ್ರಾಸ್ಟಿಟ್ಯೂಟ್ ಅಂತ ಹೇಳ್ತೀನಿ ಅಂದ್ರೆ ಏನು ಹೇಳಬೇಕು ಹೇಳಿ? ಅದು ನನ್ನ ಮನಸ್ಥಿತಿಯನ್ನು ತೋರಿಸುತ್ತೆ, ನಾನು ಎಂಥವನು ಅನ್ನೋದನ್ನ ಅದು ಬಹಳ ಸ್ಪಷ್ಟವಾಗಿ ತೋರಿಸುತ್ತೆ. ಇದು ಒಂದು ನೋಡೋಣ ಅದು ಏನಾಗುತ್ತೆ ಮುಂದೆ ಅಂತ ಹೇಳಿ. ಇನ್ನೊಂದು, lakshmi Hebbalkar ಸುಖ ಸುಮ್ಮನೆ ಆರೋಪ ಮಾಡಿಬಿಟ್ರೆ ಗೊತ್ತಾಗ್ತಾ ಇಲ್ಲ. ಏನಾದ್ರೂ ಆರೋಪ ಮಾಡಿ ಸುಮ್ಮನೆ ಆರೋಪವನ್ನ ಮಾಡಿದ್ರೆ ಯಾವುದೋ ವಿಚಾರವನ್ನ ಡೈವರ್ಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿರಬಹುದು, ಅಥವಾ ct Ravi ವಿರುದ್ಧ ಏನಾದ್ರೂ ಪರ್ಸನಲ್ ದ್ವೇಷ ಇರಬಹುದು, ಅಥವಾ ಇಂಥದ್ದೊಂದು ವಿಚಾರವನ್ನ ಮುನ್ನೆಲೆಗೆ ತರಬೇಕು ಅಂತ ಅವ್ರು ಅಂದ್ಕೊಂಡಿರಬಹುದು, ಗೊತ್ತಿಲ್ಲ. ನನ್ನ ಪ್ರಕಾರ ಸುಖ ಸುಮ್ಮನೆ ಆರೋಪ ಮಾಡಿರುವಂತ ಸಾಧ್ಯತೆ ಕಡಿಮೆ ಇದೆ. ಅಥವಾ ct Ravi ಬೇರೆ ಏನಾದ್ರೂ ಹೇಳಿ ಇವ್ರ ಕಿವಿಗೆ ಆ ರೀತಿಯಾಗಿ ಬಿತ್ತ ಏನು ಗೊತ್ತಾಗ್ತಾ ಇಲ್ಲ. ನೋಡೋಣ, ಆರೋಪ ಸಾಬೀತಾಗ್ಲಿ, ಸತ್ಯಾಸತ್ಯತೆ ಏನು ಹೊರಗಡೆ ಬರಲೇಬೇಕಾಗತ್ತೆ, ಅದೊಂದು ವಿಚಾರ. ಮತ್ತೊಂದು, ಈ ಗುಂಡಾಗಿರಿ ನಡೀತಲ್ಲ, ಅದನ್ನ ಯಾರು ಕೂಡ ಬೆಂಬಲಿಸೋಕೆ ಹೋಗ್ಲೇಬೇಡಿ. ct Ravi ಸಮರ್ಥನೆ ಮಾಡ್ಕೊಳ್ತೀನಿ ಅಂತಲ್ಲ, suvarna soudha ಒಳಗಡೆ ನುಗ್ಗೋದು, ಹಲ್ಲೆಗೆ ಪ್ರಯತ್ನ ಪಡೋದು, ಒಳಗಡೆ ನುಗ್ಗಿ ಒಂದು ರೀತಿಯ ಆ ಗೇಟನ್ನೆಲ್ಲ ಶೇಕ್ ಮಾಡುವಂತ ಪ್ರಯತ್ನ ಅಂಥದ್ದೆಲ್ಲ ಯಾವ ಕಾರಣಕ್ಕೂ ಮಾಡೋದಕ್ಕೆ ಹೋಗಬಾರದು. ಅದು suvarna soudha, ಯಾವುದೋ ನಮ್ಮ ಮನೆ ಅಲ್ಲ, ಯಾವುದೋ ನಮ್ಮ ಆಫೀಸ್ ಅಲ್ಲ. ನಿಮ್ಮ ನಿಮ್ಮ ಆಫೀಸ್ಗಳಲ್ಲಿ ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಹೀಗೆ ಬಂದು ಒಳಗಡೆ ನುಗ್ಗೋದು, ಹೊಡೆಯೋದಕ್ಕೆ ಪ್ರಯತ್ನ ಪಡೋದು, ಇನ್ನೇನೋ ಮಾಡ್ತೀವಿ ಅನ್ನೋದು, ಅದೆಲ್ಲ ಯಾವ ಕಾರಣಕ್ಕೂ ಸರಿ ಅಲ್ವೇ ಅಲ್ಲ. ಅದು ಭದ್ರತಾ ಲೋಪವನ್ನ ಎತ್ತಿ ಹಿಡಿತಾ ಇದೆ. ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಇತ್ತೀಚೆಗೆ ರಾಜಕಾರಣಿಗಳ ಈ ಮಾತು, ಅವರ ನಡವಳಿಕೆ, ವಿಚಿತ್ರವಾದಂಥ ವರ್ತನೆ ರಾಜ್ಯವನ್ನ ಎಲ್ಲಿಗೆ ತಗೊಂಡು ಹೋಗ್ತಿದ್ದಾರೋ ಗೊತ್ತಿಲ್ಲ. ಚರ್ಚೆ ಮಾಡಬೇಕಾದಂಥ ವಿಚಾರಗಳನ್ನು ಚರ್ಚೆ ಮಾಡೋದಿಲ್ಲ. ಸುಖಾ ಸುಮ್ಮನೆ ಕೂಗಾಟ, ಹಾರಾಟ, ಅಧಿವೇಶನದ ಸಮಯ ವ್ಯರ್ಥ. ಈ ಹಿಂದೆ ಅಧಿವೇಶನ ಅಂದಾಗ ನಾವು ಕಾಲೇಜು ಡೇಸಲ್ಲಿ ಇದ್ದಂಥ ಸಂದರ್ಭದಲ್ಲೇ ಆಗ್ಲೂ ದೊಡ್ಡ ದೊಡ್ಡ ಒಳ್ಳೆ ಮುತ್ಸದ್ದಿ ನಾಯಕರೆಲ್ಲರೂ ಕೂಡ ಇದ್ರು. ಅವರೆಲ್ಲ ಮಾತಾಡೋ ಈ ಕಾಗೋಡು ತಿಮ್ಮಪ್ಪ ಅಂಥವ್ರು, ರಮೇಶ್ ಕುಮಾರ್ ಅಂಥವ್ರು, YSV ದತ್ತ ಅಂಥವ್ರು, ಇನ್ನೂ ಸಾಕಷ್ಟು ಜನರ ಹೆಸರು ತಕ್ಷಣ ನನಗೆ ನೆನಪಾಗ್ತಿಲ್ಲ, ಈ ಕಿಮ್ಮನೆ ರತ್ನಾಕರು ಅಂಥವ್ರು, ಇವರೆಲ್ಲರೂ ಮಾತಾಡುವಾಗ ನಮಗೆ ಎಷ್ಟು ಖುಷಿಯಾಗೋದು. ಅವರ ಮಾತಲ್ಲಿ ನಮ್ಮ ಬದುಕಿನ ಪಾಠ ಇರೋದು, ನಮ್ಮ ಬದುಕಿಗೆ ಸಂಬಂಧಪಟ್ಟಾಗ ಒಳ್ಳೆ ಮಾಧುರ್ಯುತವಾದಂಥ ಮಾತನ್ನ ಆಡ್ತಾ ಇದ್ರು. ನಮ್ಮ ರಾಜ್ಯದ ಜ್ವಲಂತ ಸಮಸ್ಯೆಗಳನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಅವರೆಲ್ಲ ಹೊರಗಡೆ ಹೋಗ್ಬಿಟ್ರು. ಈಗಿರುವಂಥವ್ರು ಬರೀ ಮನಸ್ಸಿಗೆ ಬಂದ ಕಿತ್ತಾಟ, ಪರ್ಸನಲ್ ರಿವೆಂಜು, ಏನೇನೋ ಅಂಥದ್ದೆಲ್ಲದಕ್ಕೂ ಕೂಡ ಸದನ ಸಾಕ್ಷಿ ಆಗ್ತಾ ಇದೆ. ನೋಡಿ ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತ ಹೇಳಿ. ಇದಿಷ್ಟು ಇವತ್ತಿನ ಆ ವಿಚಾರಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಂಗತಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.